ಸಭೆಗಳ ಮುಖಾಂತರ ನಿಮಗೆ ಹೊಸ ಹೊಸ ವಿಚಾರಗಳು ಹೇಳ್ತಾರೆ. ಹಾಂ, ಯಾವತ್ತು ದೊಡ್ಡದಲ್ಲ, ಪ್ರಯತ್ನ ಮಾಡಿದ್ರೆ ಯಾವತ್ತು ದೊಡ್ಡದಲ್ಲ. ನಾವು ಏನು ಆಗಲ್ಲ ಆಗಲ್ಲ ಅಂತ ಕುಂತ್ರ ನಾವು ಮನೆಯೊಳಗೆ ಕೂಡ್ತೀವಿ. ಒಂದು ಹೆಜ್ಜೆ ಧೈರ್ಯ ಮಾಡಿ ಮುಂದಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನಾನು ಅನುಭವದ ಮಾತು ಹೇಳ್ತೀನಿ. ನೀವೆಲ್ಲರೂ ಇವತ್ತೇನು ಬಂದರೆ ಇವತ್ತು ಮಹಿಳೆಯರು ಪಾಪ ಭಾಳ ನಿರಂತರ ಇಷ್ಟು ಜನ ಹೆಣ್ಮಕ್ಳು ಕೂಡಿಸ್ಬೇಕಾದ್ರೆ ಸುಮ್ಮಲ್ಲ, ನೂರು ಜನ ಗಂಡ್ಮಕ್ಳು ತಂದು ಕುಂದ್ರಿಸ್ಬೋದು ಜಾಗದ ಮ್ಯಾಗ. ಒಬ್ಬ ಹೆಣ್ಮಕ್ಳು ಕೂಡಿಸ್ಬೇಕಾದ್ರೆ ಇಕ್ಕೋಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿಸ್ತಾನೆ ಸರ್. ಯಾಕಂದ್ರೆ ಎಲ್ಲ ವಿಚಾರ ಮಾಡ್ತಾರೆ ಅವ್ರು. ನಾವು ಆದ್ರೆ ಯಾರಿಗೆಲ್ಲ ಲಾಭ ಅದನ ಮತ್ತು ನನ್ನ ಹೆಸ್ರು ಮ್ಯಾಗ ಏನು ತಿಂತಾಳನ ಅಷ್ಟು ಹುಷಾರಿರ್ತಾರೆ ಸರ್ ಹೆಣ್ಮಕ್ಳು. ಒಂದು ಆಧಾರ್ ಕಾರ್ಡ್ ಕೇಳಬೇಕ್ರಿ, ಹೆಣ್ಮಕ್ಳು ಹತ್ಕೊಂಡ್ಬಿಡ್ತೀವಿ. ಹೆಣ್ಮಕ್ಳು ತರ್ಬೇಕಾದ್ರೆ ಮನೆ ತೊಗೊಂತಾರ, ಮಾತ್ರ ರೊಕ್ಕ ಬರೋ ತೊಗೊಂತಾರ. ಇಷ್ಟೆಲ್ಲ ಬುದ್ಧಿವಂತರ ಹೆಣ್ಮಕ್ಳು ಇದೀರಿ. ಆ ಬುದ್ಧಿನ ಹೆಂಗೆ ತೊಗೋಬೇಕಂದ್ರೆ ನಿಮ್ಮ ಮನ್ಯಾಗ ಶಿಕ್ಷಣ ಕೊಡುವಂಥದ್ದಾಗಲಿ, ನಿಮ್ಮ ಗಂಡದರ್ದಿದ್ರಪ್ಪ ಅಂದ್ರೆ ಕೆಟ್ಟ ಚಟಗಳಿಂದ ಆದಷ್ಟು ದೂರ ಮಾಡುವಂಥ ಕೆಲಸ ಮಾಡ್ರಿ. ಕುಡಿದ ಮತ್ತಿನಲ್ಲಿ ಅವ್ರು ಏನು ಮಾಡ್ತಾರೆ ಗೊತ್ತಂಗಿಲ್ಲ, ಅವ್ರ ಹೆಲ್ತ್ ಹಾಳಾಗತ್ತೆ, ದುಡ್ಡು ಆಗತ್ತೆ, ನಿಮ್ಮ ಸಂಸಾರ ಹಾಳಾಗತ್ತೆ, ಹೆಸರು ಖರಾಬ್ ಆಗ್ತದೆ. ಅವ್ರನ್ನ ಕುಡಿಸುವಂಥ ಕೆಲಸ ಮಾಡ್ರಿ. ನಮ್ಮ ಊರೊಳಗೆ ಪ್ರತಿಯೊಂದು ಅಂಗಡಿ ಕಿರಾಣಿ ಅಂಗಡಿ ಸಕ್ಕರೆ ಸಕ್ಕರೆ ಸಿಗುತ್ತಲ್ಲ ಗೊತ್ತಿಲ್ಲ ಸರ್, ಪ್ರತಿ ಅಂಗಡಿ ಸರಾಯಿ ಸಿಗ್ತದೆ. ಯಾಕಂತಂದ್ರೆ ಕುಡಿಯೋರ್ ಸಂಖ್ಯೆ ಹೆಚ್ಚಿಗೆ ಆದಂಗೆಲ್ಲ ದಂಧೆಗಳು ಜಾಸ್ತಿ ಆಗ್ತಾವೆ. ಅದಕ್ಕೆ ನಮ್ಮ ಮನೆಯವ್ರು ನಾವು ಕಂಟ್ರೋಲ್ ಇಟ್ಕೊಂಡೇವಪ್ಪ ಅಂದ್ರೆ ತಪ್ಪುಗಳು ಕಂಟ್ರೋಲ್ ಆಗುವಂಥ ಕೆಲಸ ಇರ್ತದೆ. ಇವತ್ತು ಈ ಸಭೆಗಳು ಮಾಡೋದ್ರ ಮುಖಾಂತರ ಜನಜಾಗೃತಿ ಮಾಡಿ ನಮ್ಮ ಊರ ಹೆಣ್ಮಕ್ಳು ಕೂಡಿಸಿ ಒಳ್ಳೆ ಕೊಡುವಂಥ ಆ, ಅಜಿಂ ಪ್ರೇಮ್ಜಿ ಫೌಂಡೇಶನ್ ಎಲ್ಲ ಸದಸ್ಯರ ನಮ್ಮ ಊರಿನ ಮುಖಾಂತರ ಅವ್ರಿಗೆ ನಾನು ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಜೊತೆ ನಾವು ಯಾವತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಯುವ ಮುಖಂಡರು, ನಮ್ಮ ಸರ್ಗಳು ಎಲ್ಲ ನಿಮ್ಮ ಜೊತೆ ಇರ್ತೀವಿ. ಏನೇ ಸಭೆ ಇರಲಿ ನಮ್ಮ ಮಹಿಳೆಯರಿಗೆ ಮಾಹಿತಿ ಕೊಡ್ರಿ. ನಮ್ಮ ಮಹಿಳೆಯರು ಮುಂದೆ ಬರ್ಬೇಕಾಗ್ಯದ, ನಮ್ಮ ಊರು ಅಭಿವೃದ್ಧಿ ಆಗ್ಬೇಕನ್ನೋಂಥ ಒಂದು ಕನಸು ನಮಗೈತಿ. ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಅಂತೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಮಹಿಳೆಯರಿಗೆ ಧನ್ಯವಾದಗಳು. ನಾನು ಮಾತು.